ಆ ಕಾಲದ ಒಂದು ಆ ಸಂದಿಗ್ಧ ಸಂಕ್ಷೋಭೆ ಉಂಟಾದ ಕಾಲದಲ್ಲಿ ಈ ತರ ಕಾದಂಬರಿ ಇಡೀ ಭಾರತೀಯ ಸಾಹಿತ್ಯದಲ್ಲಿ, ಆ ಕಾಲದಲ್ಲಿ ಬಂತಹ ಸಾಹಿತ್ಯದಲ್ಲಿ ವಂಶವೃಕ್ಷ ಬಿಟ್ಟರೆ ಯಾವುದು ಬಂದಿಲ್ಲ ಅಂತಾರೆ ಕಾನ್ಫಿಡೆಂಟ್ ಆಗಿ.
ಒಮ್ಮೆ ಭೈರಪ್ಪನವ್ರು ಬರದೇ ಇದ್ದಿದ್ರೆ ಆ ಕಾಲಘಟ್ಟದಲ್ಲಿ
ಇವ್ರದ್ದೇ ಒಂದು ಕರೆಕ್ಟ್, ಇದು ಒಳ್ಳೆ ಪ್ರಶ್ನೆ ಅಲ್ವಾ?
ನೋಡಿ ರೋಮಾಂಚನ ಆಗ್ತದೆ ನನಗೆ
ಬರ್ದೇ ಹೋಗಿದ್ದಿದ್ರೆ ಈ ಅನಂತಮೂರ್ತಿ ಈ ಗ್ಯಾಂಗೇ ಅವ್ರ ಪ್ರಾಬಲ್ಯತೆ ಹೆಚ್ಚಾಗ್ತಾ ಇತ್ತು. ಏನ್ ದೇವರೇ ಕಳ್ಸಿದ್ರು ಅಂತ ಹೇಳ್ಬೇಕು. ಇಂಥ ಅವರು ಅಷ್ಟು ಜನ ಗುಂಪುಗಾರಿಕೆ ಮಾಡಿ ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಇವ್ರು ಒಬ್ಬರೇ ನಿಂತು ಸಾಹಿತ್ಯ ಸೃಷ್ಟಿಯನ್ನ ಬದಿಗಿಟ್ರು ಕೂಡ ಅವರ ಭಿತ್ತಿನ ಕವರ್ ಟು ಕವರ್ ನಾವೇನಾದ್ರೂ ಓದಿದ್ರೆ ಅದರಲ್ಲೇ ಸಾಕಷ್ಟು ಒಳನೋಟಗಳು ಸಿಗುತ್ತೆ. ಅದು ಅವರ ಆತ್ಮಚರಿತ್ರೆ. ಸಾರ್ವಜನಿಕ ವೇದಿಕೆಯಲ್ಲೇ ಹೇಳಿದ್ರು ಅನ್ಸುತ್ತೆ, NSVK college ಇದರಲ್ಲಿ ಮಂದ್ರ ಬಂದಿದ್ದ ಹೊಸತ್ರಲ್ಲಿ ಚೆನ್ನಾಗಿ ಹೇಳಿದ್ರು. ಈ ಕೆಲವು ಹಿಂದೂಸ್ತಾನಿ ಕಲಾವಿದರಿಗೆ ಕುಡಿಸೋದಕ್ಕೆ ನಾನು ಸುಮಾರು 1 ಲಕ್ಷ ತನಕ ಖರ್ಚು ಮಾಡಿದ್ದೀನಿ. ಭೈರಪ್ಪನವ್ರ ಜೊತೆ ಈ ಸೆಲ್ಫಿ ತೆಗೆಸ್ಕೊಂಡ ಒಂದು ಪ್ರದರ್ಶಕರ ಸಂಖ್ಯೆನೇ ಸಿಕ್ಕಾಪಟ್ಟೆ ಇದೆ. ಇದು ನನ್ನ ಪ್ರಕಾರ ಹೇಳೋ ಹಾಗಿದ್ರೆ ಈ ಥರ ಸೆಲ್ಫಿಗಳು ತೆಗೆಸ್ಕೊಂಡು ನನ್ಗೆ ಯಾವುದೋ ಕಾಲದಲ್ಲಿ ಭೈರಪ್ಪ ಗೊತ್ತು ಅಂತ ಯಾರನ್ನೋ ಮೀಟ್ ಮಾಡಿದ್ದೆ, ಎಲ್ಲೋ ಮೀಟ್ ಮಾಡಿದ್ದೆ, ಅವ್ರ ತಾತ್ವಿಕವಾದ ಚಿಂತನೆ ಮಾಡ್ತಾ ಇದ್ದೆ ಅಂತ ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡಿಯಾಲಿ ಹಾಕ್ಕೊಂಡು ಮಾಡ್ತಾರಲ್ಲ, ಅದು ನಿಜವಾದ ಅರ್ಥದಲ್ಲಿ ಭೈರಪ್ಪನವರಿಗೆ ಮಾಡುವಂತಹ, ಅವರ ಕೃತಿಗಳಿಗೆ, ಅವರ ಕೊಡುಗೆಗೆ ಮಾಡುವಂತಹ ಅಗೌರವ ಅಂತಲೇ ನನಗೆ ಸ್ಪಷ್ಟವಾಗಿ ಅನಿಸುತ್ತೆ.
ನನಗೆ ಇವತ್ತಿಗೂ ನಿಮ್ಮ ಮಾತಿಗೆ ಪೂರಕವಾಗಿ, ಯಾಕೆಂದರೆ ಇದನ್ನು ನೋಡುವವರು ಈ ಓದನ್ನು ಮೈಗಳ್ದಿಸ್ಕೊಂಡ್ರೆ ಅದಕ್ಕೆ ಎಂಥ ದಿವ್ಯಾನುಭವ ಮತ್ತು ಸುಖಾನುಭವ.
ಅದಾದ ಅದು ಅನುಭವೈಕ ವೇದ್ಯ, ಅದಾದ ಅನುಭವದಿಂದನೇ ತಿಳ್ಕೊಳ್ಬೇಕು.
ನನಗೆ ಅತ್ಯಂತ ನೋವು ಅಥವಾ ಅತ್ಯಂತ ಸಂತೋಷ ಅಥವಾ ಏನೇ ಭಾವನಾತ್ಮಕವಾದಾಗ ನಾನು ಮದರ್ ಕಾದಂಬರಿಯನ್ನು ಓದ್ತೇನೆ, ಆಯಿತು, ಮ್ಯಾಕ್ಸಿಮ್ ಗಾರ್ಕಿದು ಗ್ರಾಮಾಯಣ ಓದ್ತೇನೆ, ಅಥವಾ ಕುವೆಂಪು ಅವರದ ಮಲೆಗಳಲ್ಲಿ ಮದುಮಗಳು, ಅಥವಾ ನಮ್ಮ ಕಾರಂತರ ಬೆಟ್ಟದ ಜೀವ, ಆಯಿತಾ, ಈ ಥರದ್ದು.
ಹ್ಮ್ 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 ಹೌದು, ಹಾ ಹಾ ತುಂಬಾ ಚೆನ್ನಾಗಿದೆ ಮ್ಯಾಕ್ಸಿಮ್ ಗಾರ್ಕಿ. ಹ್ಮ್ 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 ಬೆಟ್ಟದ ಜೀವ. ಹ್ಮ್
ಅಂದರೆ ಅದು ಪ್ರಾತಸ್ಮರಣೀಯ ಅಲ್ರೇ.
ಖಂಡಿತ ಖಂಡಿತ. ಅಲ್ಲ, ಅದೊಂದು ಅಟ್ರಾಕ್ಷನ್ ಸರ್, ಒಂದು ಮ್ಯಾಗ್ನೆಟ್ ಅದು, ಅಯಸ್ಕಾಂತ.
ಹಾಂ, ನನಗೆ ಪರ್ವ ಇದೆಯಲ್ಲ, ಪರ್ವ ನನ್ನ ನಿತ್ಯ ನಿರಂತರವಾದ ಜೊತೆಯಾದಂಥ ಒಂದು ಕೃತಿ ಅದು.
ಹಾ, ಅದೇ. ಮತ್ತೆ ಅದು ಇವ್ರ ಕಾದಂಬರಿಗಳದು ಇನ್ನೂ ಒಂದು ಆಕರ್ಷಣೆ ಒಂದು ಕಡೆ ಆದ್ರೆ ಪದೇ ಪದೇ ಓದಿಸ್ಕೊಳ್ಳೋ ಒಂದು ಅಂತಃಸತ್ವ ಅದರಲ್ಲಿದೆ.
ಆಮೇಲೆ ನಿಮಗೆ ಹಳತು ಅಂತ ಅನಿಸೋದಿಲ್ಲ
ಇದನ್ನೇ ಎಪಿಕ್ ಲಿಟ್ರೇಚರ್ ಅಂತೀವಲ್ಲ, ಇದು ಅದರಲ್ಲಿ.
ಗುಣ ಅದು. ಮತ್ತೆ ಮತ್ತೆ ನಿಮಗೆ ಹೊಸ ಪದರಗಳು ಓಪನ್ ಆಗ್ತವೆ.
ಹೌದು ಹೌದು, ದೇಶಕಾಲಾತೀತ ನೋಡಿ, ಯೂನಿವರ್ಸಲ್ ಅಪೀಲ್ ಅಂಡ್ ಟೈಮ್ಲೆಸ್ನೆಸ್. ಎಲ್ಲ 9ನೇ ಕ್ಲಾಸ್ ನನಗೆ ಯಾವ ಮಟ್ಟದ ಬುದ್ಧಿ ಬೆಳವಣಿಗೆ ಇತ್ತು.
ಅದನ್ನ ಈಗಲೂ ಓದ್ತೀನಿ ತಂತುನ, ಬೇರೆ ಉದ್ದಕ್ಕೂ ಓದ್ಕೊಂಡ್ ಬಂದಿದ್ದೀನಿ. ಪ್ರತಿ ಸಲನೂ ಏನೋ ಒಂದು ಹೊಸದಾಗಿ ಕಾಣುತ್ತೆ. ಸೊ ನಿಮಗೆ ತಾತ್ವಿಕ ಚಿಂತನೆಯನ್ನ ಅಂದ್ರೆ ಈ ತತ್ವಶಾಸ್ತ್ರದಲ್ಲಿ ಪರಿಣಿತರಾದಂತಹ ಸ್ಕಾಲರ್ಗಳಾಗ್ಲಿ ಚಿಂತಕರಾಗ್ಲಿ ಅವ್ರಿಗೂ ಒಂಥರ ಅಪೀಲ್ ಆಗುತ್ತೆ.
ಹೌದು,
ಸಾಮಾನ್ಯ ಜನರು ಅಂತಾರಲ್ಲ, ನಾ ಎಕ್ಸಾಂಪಲ್ ಕೊಟ್ಟನಲ್ಲ, ಆಕೆ ಯಾರೋ ಪುಣ್ಯಾತ್ಗಿತ್ತಿ, ಸಾಮಾನ್ಯ ಓದುಗರ ವರ್ಗಕ್ಕೆ ಸೇರ್ತಾರೆ, ಅವ್ರಿಗೂ ಬೇರೆ ಮಟ್ಟದಲ್ಲೇ ತಟ್ಟುತ್ತೆ.
ಅಳ್ತಾ ಇದ್ದವಳು.
ಅಂದ್ರೆ ಇದು ಎಪಿಕ್ ಗುಣ ಅಂತ, ಯೂನಿವರ್ಸಲ್ ಅಪೀಲ್ ಅಂಡ್ ಟೈಮ್ಲೆಸ್ನೆಸ್ ಅಂತ. ಇನ್ನ ಈ ಎಲ್ಲದಕ್ಕೂ ಭೈರಪ್ಪನವರ ಕಾದಂಬರಿಯ ಭೈರಪ್ಪತನ ಇದೆಯಲ್ಲ, ಅದಕ್ಕೆ ಇನ್ನೂ ಒಂದು ಮುಖ್ಯ ಕಾರಣ ಇದೆ. ಅದು ಅವರು ಸಾಹಿತಿಗಳಾಗಿ ಉನ್ನತಿಗೆ ಬಂದಂತಹ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತಹ ಕಾರಣ ಇದು. ಮುಖ್ಯವಾಗಿ ನಾವು ಸ್ಥೂಲವಾಗಿ ನೋಡೋ ಹಾಗಿದ್ರೆ 1960ನೇ ದಶಕದ ಹೊತ್ತಿಗೆ, ಅದರ ಮಧ್ಯಭಾಗ ಅಥವಾ ಅಂದರೆ ಯಾವಾಗ ವಂಶವೃಕ್ಷ, ದೂರ ಸರಿದರು, ಆಮೇಲೆ ಯಾವುದದು ಧರ್ಮಶ್ರೀ, ಇವೆಲ್ಲ ಬರೋ ಕಾಲಘಟ್ಟಕ್ಕೆ ಆ ಹೊತ್ತಿಗೆ ನಮ್ಮ ಸಾಂಸ್ಕೃತಿಕ ವಾತಾವರಣ ಪೂರ್ತಿ ಒಂದು ಗೊಂದಲದ ಸನ್ನಿವೇಶದಲ್ಲಿತ್ತು. ಇನ್ನೂ ಮುಂದೆ ಹೋಗಿ ಹೇಳೋ ಹಾಗಿದ್ರೆ ಅಲ್ಲೋಲ ಕಲ್ಲೋಲ ಆಗಿತ್ತು ಅಂತ ಆ ಕಾಲಘಟ್ಟವನ್ನು ನಾವು ಮೆಲುಕು ಹಾಕಿದ್ರೆ ಗೊತ್ತಾಗುತ್ತೆ.
ಒಂದು ಸಂಕ್ರಮಣದ ಕಾಲಘಟ್ಟ ಅದು.
ಕರೆಕ್ಟ್. ಒಂದು ಕಡೆ ಮಾರ್ಕ್ಸ್ವಾದಿಗಳು, ನೆಹರು ಪ್ರೇರಿತ ಖದೀಮ ಸಂತತಿ, ಇವರೆಲ್ಲ ಒಂದು ಕಡೆ ಇದ್ರೆ, ಇನ್ನೊಂದು ಕಡೆ ನಮ್ಮ ದೇಶದಲ್ಲಿ ಆಗಿದ್ದಂತಹ ಆರ್ಥಿಕ ಕ್ಷೋಭೆ, ಆ ಕ್ಷೋಭೆ ಸೃಷ್ಟಿ ಮಾಡಿದ್ದೇ ನೆಹರು ಮತ್ತೆ ಅವನ ಕಮ್ಯುನಿಸ್ಟ್ ಪ್ರೇರಿತ ಗ್ಯಾಂಗು. ಇವೆಲ್ಲ ಇದು ಎರಡು ಮುಖ್ಯ ಕಾರಣ. ಅಂದ್ರೆ ಮೂರನೇದು ಸಾಹಿತ್ಯ ವಲಯದಲ್ಲಿ ನವೋದಯದ ದಿಗ್ಗಜರೆಲ್ಲ ಇದ್ರಲ್ಲ, DVG, Kuvempu, ಇವರೆಲ್ಲ ಸಾಲು ಸಾಲಾದಂತಹ ದಿಗ್ಗಜರು, ಇವರೆಲ್ಲ ಹೆಚ್ಚು ಕಡಿಮೆ ಒಂದು ಅರ್ಥದಲ್ಲಿ ಕಣ್ಮರೆ ಆಗಿದ್ರು ಅಥವಾ ಮೂಲೆ ಗುಂಪಾಗಿದ್ರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದರ ಜೊತೆಗೆ ಅದೇ ಕಾಲಘಟ್ಟದಲ್ಲಿ ಎಲ್ಲೆಲ್ಲಿ ನಾವು ನೋಡಿದ್ರು ಕೂಡ ಈ ನವ್ಯ ಧೂರ್ತರ ಆರ್ಭಟ ಬಹಳ ದೊಡ್ಡ ಮಟ್ಟಕ್ಕೆ ತಾರಕಕ್ಕೇರಿತ್ತು. ಇಂಥ ಸನ್ನಿವೇಶದಲ್ಲಿ ಸಾಮಾನ್ಯ ಜನಗಳು, ನಮ್ಮ ದೇಶದ, ಕರ್ನಾಟಕದ ಕೂಡ, ನಮ್ಮ ಇಡೀ ದೇಶದ ಸಾಮಾನ್ಯ ಜನ ತಮ್ಮ ಸಾಂಸ್ಕೃತಿಕ ಮೂಲವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ, ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅನುಷ್ಠಾನ ಮಾಡ್ಕೊಳ್ಳೋದಕ್ಕೆ ಯಾವ ನಚ್ಚಬಹುದಾದಂತಹ ಮತ್ತೆ ಸತ್ಯಾಧಾರಿತವಾದಂತಹ ಯಾವ ದಾರಿಗಳು ಕಾಣ್ತಾ ಇರಲಿಲ್ಲ. ಎಲ್ಲ ನೋಡಿದ್ರೆ ಬರೀ ಕನ್ಫ್ಯೂಷನ್ನು, ಗೊಂದಲ, ರಚ್ಚೆ. ಇಂತಹ ಸಾಮಾನ್ಯ ಜನರು, ವಿಶೇಷವಾಗಿ ಹಿಂದೂ ಸಮಾಜಕ್ಕೆ ಸೇರಿರುವಂತಹ ಜನಗಳ ಈ ಗೊಂದಲಕ್ಕೆ, ಕನ್ಫ್ಯೂಷನ್ಗೆ ಮತ್ತೊಂದು ಆಯಾಮ ಕೂಡ ಇತ್ತು. ಆ ಆಯಾಮ ಯಾವುದು ಅಂತಂದ್ರೆ, ಆ ಹಿಂದೂ ಸಮಾಜದ ಜನಗಳು ತಮ್ಮ ಬೇರೆಗಳನ್ನ ಬೌದ್ಧಿಕವಾಗಿ ಅರ್ಥ ಮಾಡಿಕೊಳ್ಳಲು ಒಂದು ರೀತಿ ಹಪಹಪಿ ಮಾಡ್ಕೊಳ್ತಾ ಇದ್ರು. ತಮ್ಮ ಮೂಲ ಬೇರೆಗಳಿಂದ ಮಕ್ಕಾಲೆ ಇವರೆಲ್ಲ ಬಂದ್ಮೇಲೆ ಯಾವತ್ತೂ ಅದು ಕಟ್ಟಾಗೋಗಿತ್ತು. ಆದರೆ ಅದರ ಬೇರೆ ಬಗ್ಗೆ ನಿಜವಾದಂತಹ ಸ್ಪಷ್ಟವಾದ ನಿಸ್ಸಂದಿಗ್ಧವಾದ ಇದಮಿತ್ತಂ ಅನ್ನೋ ತಿಳುವಳಿಕೆ ಬೌದ್ಧಿಕ ಮಟ್ಟಕ್ಕೆ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋಕೆ ಒಂದು ಒಂದು ಹುಡುಕ್ತಾ ಇದ್ರು.
ಅಂದ್ರೆ ಒಂದು ದಾರಿ ಬೇಕಿತ್ತು ಅವ್ರಿಗೆ, ಒಂದು ಆಶ್ರಯ ಬೇಕಿತ್ತು.
ಬೇಕಿತ್ತು ಬೇಕಿತ್ತು. ಆ ಕಾಲಕ್ಕಾಗಲೇ ನಂಬಿಕೆ, ಭಕ್ತಿ, ಶ್ರದ್ಧೆ ಈ ಮೂರುಗಳ ಆ ಯುಗ, ಶ್ರದ್ಧೆಯ ಯುಗ ಯಾವತ್ತೂ ಮುಗಿದು ಹೋಗಿತ್ತು.
ಹೌದು, ಮತ್ತು ಅದರ ಮೇಲೆ ತೀವ್ರವಾದ ದಾಳಿ ನಡೀತು.
ಒಂದು ದಾಳಿಗಳ ಆಯಿತು. ಸೊ ಹಾಗಾಗಿ ಒಂದು ದೊಡ್ಡ ವರ್ಗ ಈ ನವ್ಯದವರಾಗ್ಲಿ ಇವರೆಲ್ಲ ಮಾರ್ಕ್ಸಿನ ಗುಲಾಮರೇ ಬೇಸಿಕಲಿ. ತಮ್ಮ ಬೇರೆಗಳ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಬೇರೆಗಳ ಬಗ್ಗೆನೇ ಅದನ್ನು ಕಡಿಬೇಕು ಅನ್ನೋ ಜಿದ್ದು ಹಿಡ್ಕೊಳ್ತಾರಲ್ಲ, ಅಂದ್ರೆ ಯಾವ ಯಾವ ಮಟ್ಟಕ್ಕೆ ಈ ಬ್ರೈನ್ ವಾಶ್ ನಡೆದಿತ್ತು ಅಂತ ಗೊತ್ತಾಗುತ್ತೆ.
ಹೌದು, ಹಠ.
ಸೊ ಶ್ರದ್ಧೆ ಹೋಯ್ತು. ಆ ಖಾಲಿಯಾದಂತಹ ಜಾಗವನ್ನು ತುಂಬೋದಕ್ಕೆ ಯಾವುದು ಏನೂ ಇರಲಿಲ್ಲ.
ಅಂದರೆ ಸಾಂಸ್ಕೃತಿಕ ವ್ಯಕ್ತಿತ್ವವೇ ಇರಲಿಲ್ಲ.
ಹೌದು, ಹಳೆ ಭಕ್ತಿ ಶ್ರದ್ಧೆಗಳೆಲ್ಲ ಅಳಿಸಿ ಹೋಗಿವೆ, ಕಂಡಿಲ್ಲ ಯಾವ ಹೊಸ ಬೆಳಕು ಅಂತ ಕಗ್ಗದಲ್ಲಿ DVG ಅವರು ಬರೀತಾರಲ್ಲ, ಆ ಸ್ಥಿತಿ ಆ ಕಾಲಘಟ್ಟದಲ್ಲಿ ಉಂಟಾಗಿತ್ತು. ಇಂಥ ವಾತಾವರಣದಲ್ಲಿ ಹೊಸ ಬೆಳಕು, ಹೊಸ ಹೊಳಗಿನ ರೀತಿ ಬಂದದ್ದು ಭೈರಪ್ಪನವರ ಕೃತಿಗಳು.
ಕರೆಕ್ಟ್.
ಮುಖ್ಯವಾಗಿ ಒಂದು ಟರ್ನಿಂಗ್ ಪಾಯಿಂಟ್,
ಈ ಮುಳುಗುವವನಿಗೆ ಹುಲ್ಕಟ್ಟೆ ಆಧಾರ ಅನ್ನೋ ಹಾಗೆ.
ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಮಾಡಿದಂತಹ ಕೃತಿ ವಂಶವೃಕ್ಷ. ಅಲ್ಲಿಂದ ಮುಂದೆ ಮಾಡಿದ್ದೆಲ್ಲ ಅವರು ಬೆಟ್ಟ ಹತ್ತಾನೆ ಹತ್ತಾನೆ ಹಿಮಾಲಯ ತುತ್ತ ತುದಿ ಹತ್ತ ಹತ್ತತಾ ಅದು ಹೋಗ್ತಾನೆ ಇದ್ರು ಕೊನೆ ತನಕ. ಈ ವಂಶವೃಕ್ಷ ಈ ಕೆಲಸ ಮಾಡ್ತು. ಅದೇ ವಂಶವೃಕ್ಷದಲ್ಲಿ ಬರುವಂತಹ ಶ್ರೋತ್ರಿಯರು, ಶ್ರೀನಿವಾಸ ಶ್ರೋತ್ರಿಯರು, ಆಕೆಯ ಸೊಸೆ ಕಾತ್ಯಾಯಿನಿ, ಇವರಿಬ್ಬರ ಮಧ್ಯ ಏಳುವಂತಹ ಒಂದು ಸಂಧಿಕಾಲದ ತಾಕಲಾಟ, ಇಡೀ ಕಾದಂಬರಿಯ ಒಂದು ಕೇಂದ್ರ ಬಿಂದುನೇ ಈ ತಾಕಲಾಟ ಅಂತ ಗೊತ್ತಾಗುತ್ತೆ. ಇದಕ್ಕೆ ಅದ್ಭುತವಾದಂತಹ ಭಾಷ್ಯ ಈ ವಂಶವೃಕ್ಷ ಅಂತ. ಆ ಕಾಲದ ಘಟ್ಟದ ಈ ತಾಕಲಾಟ ಇದೆಯಲ್ಲ, ಆ ಸಂಧಿಕಾಲದ ತಾಕಲಾಟದ ಬೇರೆ ಬೇರೆ ಸಮಸ್ಯೆಗಳ ಒಂದೇ ಒಂದು ಎಳೆನ ಈ ಶ್ರೋತ್ರಿಯ ಕುಟುಂಬದನ್ನ ಕೇಂದ್ರವಾಗಿಟ್ಕೊಂಡು ಅದನ್ನ ಸೃಷ್ಟಿ ಮಾಡೋ ಮೂಲಕ ಅವರ ಇಡೀ ಆ ಕಾಲಘಟ್ಟದ ಸಂದರ್ಭಕ್ಕೆ ಇವರು ಭಾಷ್ಯ ಬರೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಈ ದೃಷ್ಟಿಯಿಂದ ಕೂಡ SL ಭೈರಪ್ಪನವರು ಅನನುಕರಣೀಯರು. ಹೌದಾ ಅಲ್ವಾ?
ಕರೆಕ್ಟು, ಅವರನ್ನು ಅನುಕರಣೆ ಮಾಡಲಿಕ್ಕಾಗುದಿಲ್ಲ.
ಆ ಕಾಲದ ಒಂದು ಆ ಸಂದಿಗ್ಧ ಸಂಕ್ಷೋಭೆ ಉಂಟಾದ ಕಾಲದಲ್ಲಿ ಈ ತರ ಕಾದಂಬರಿ ಇಡೀ ಭಾರತೀಯ ಸಾಹಿತ್ಯದಲ್ಲಿ, ಆ ಕಾಲದಲ್ಲಿ ಬಂತಹ ಸಾಹಿತ್ಯದಲ್ಲಿ ವಂಶವೃಕ್ಷ ಬಿಟ್ಟರೆ ಯಾವುದು ಬಂದಿಲ್ಲ ಅಂತಾರೆ ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ.
ಆಮೇಲೆ ಸರ್ ಇನ್ನೊಂದು ನನಗೆ ಅನಿಸಿದ್ದು, ನನ್ನ ಇದು, ಒಮ್ಮೆ ಭೈರಪ್ಪನವ್ರು ಬರದೇ ಇದ್ದಿದ್ರೆ ಆ ಕಾಲಘಟ್ಟದಲ್ಲಿ
ಕಾಲಘಟ್ಟದಲ್ಲ ಇವ್ರದ್ದೇ ಒಂದು ಕರೆಕ್ಟ್, ಇದು ಒಳ್ಳೆ ಪ್ರಶ್ನೆ ಅಲ್ವಾ?
ನೋಡಿ ರೋಮಾಂಚನ ಆಗ್ತದೆ ನನಗೆ
ಬರ್ದೇ ಹೋಗಿದ್ದಿದ್ರೆ ಈ ಅನಂತಮೂರ್ತಿ ಈ ಗ್ಯಾಂಗೇ ಅವ್ರ ಪ್ರಾಬಲ್ಯತೆ ಹೆಚ್ಚಾಗ್ತಾ ಇತ್ತು. ಏನ್ ದೇವರೇ ಕಳಿಸಿದ್ರು ಅಂತ ಹೇಳ್ಬೇಕು. ಇಂಥ ಅವರು ಅಷ್ಟು ಜನ ಗುಂಪುಗಾರಿಕೆ ಮಾಡಿ ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಇವ್ರು ಒಬ್ಬರೇ ನಿಂತ್ಕೊಂಡು
ನಮಗಿವತ್ತು ಪೊಲಿಟಿಕಲಿ ಒಮ್ಮೆ ಮೋದಿ ಬರದೇ ಇದ್ದಿದ್ರೆ ಅಂತ ಹೆಂಗ ಅನಿಸ್ತದೋ, ಅದೇ ಸಂದರ್ಭದಲ್ಲಿ ಭೈರಪ್ಪನವರು ಆ ಕಾಲದ ಅನಿವಾರ್ಯತೆ ಅಂತ ಬಂದರು ಅಂತ.
ಅಂತ ಪ್ರಶ್ನೆ ಇದೆಯಲ್ಲ ಅದೇ ಅಲ್ವಾ? ಸೊ ಹಾಗಾಗಿ ನೋಡಿ, ಒಬ್ಬರು ನಿಂತ್ಕೊಂಡು ಇದನ್ನು ಮಾಡಿದ್ರು. ಇವ್ರ ಕಾಲ ಎಲ್ಲ, ಇವ್ರ ಕಾಲದಲ್ಲೇ ಅವರು ವಿರೋಧಿಗಳ ಕಾಲದ, ಅವ್ರಿಗೆ ಯಾರೋ ವಿರೋಧಿ ಇರಲಿಲ್ಲ, ಇವರನ್ನ ಅವರು ನಮ್ಮ ಶತ್ರು ಅಂತ ತಗೊಂತಾ ಇದ್ದಿದ್ದು.
ಹೌದು ಹೌದು, ಅವರವರ
ಹೌದಾ ಅಲ್ವಾ? ಒಬ್ಬರು ಮಾಡಿ ಅವರ ಬದುಕಿದ್ದು ಅವ್ರ ಕಾಲವಾದ ನಂತರನೂ ಇವರು ಪ್ರಸ್ತುತ ಆಗಿದ್ದಾರೆ,
ಕರೆಕ್ಟ್. ಬಹುಶಃ ಇನ್ನೂ ಹೆಚ್ಚು ಪ್ರಸ್ತುತ ಆಗ್ತಾರೆ.
ಆಗ್ತಾರೆ.
ಹೌದು, <laughs> ಸತ್ಯ.
ಅದಕ್ಕೆ ಇಲ್ಲಿ ಕೂತು ಮಾತಾಡ್ತಿರೋದು ನಾವು. ದುರ್ದೈವ ಏನು ಅಂತಂದ್ರೆ, ನಮ್ಮ ಕಾಲದಲ್ಲಿ, ನಮ್ಮ ಕಾಲ ಅಂದ್ರೆ ಒಂದು 20, 22 ವರ್ಷ ಆ ಕಾಲಘಟ್ಟ ಹಿಂದೆ, 2000 ಇಸ್ವಿ ಅಂತ ಇಟ್ಕೊಳ್ಳೋಣ. ಆ ಕಾಲದಿಂದ ಈ ತನಕ ಭೈರಪ್ಪನವರ ಕೃತಿಗಳ ಸಮಗ್ರ ಆಗದೆ ಹೋದ್ರೂ ಯಾವ್ದಾರ ಒಂದು ಮುಖ್ಯವಾದ ಕೃತಿಗಳ ಒಂದು ವಸ್ತುನಿಷ್ಠ ಮೌಲಿಕವಾದಂತಹ ವಿಶ್ಲೇಷಣೆ ಮಾಡೋರ ವಿಮರ್ಶಕರ ಸಂಖ್ಯೆ ಬೆರಳೆಣಿಕೆ ಎಷ್ಟು ಮಾತ್ರ ಇದೆ ಕನ್ನಡದಲ್ಲೇ.
ಹಾ,
ಅದು ಅಂಥ ವಿದ್ವಾಂಸರ ಕೊರತೆ ಮತ್ತೆ ಅಂಥ ವಿಮರ್ಶಕರ ಕೊರತೆ ತೀವ್ರವಾಗಿ ಕನ್ನಡ ನಾಡಿನಲ್ಲೇ ಇರೋದು ದುರದೃಷ್ಟ. ಉದಾಹರಣೆಗೆ ಹೇಳ್ಬೋದು, ಈ ಮೇರು ಪಂಕ್ತಿಗೆ ಸೇರುವಂತಹ ವಿಮರ್ಶಕರ ಉದಾಹರಣೆ ಕೊಡ್ಬೋದು ಅಂದ್ರೆ ನಮ್ಮ ಶತಾವಧಾನಿ ಗಣೇಶರು, ಶ್ರೀಮತಿ LV Shanthakumari ಅವರು. ಅವರಂತೂ ಭೈರಪ್ಪನವರ ಕೃತಿಗಳ ಅಧ್ಯಯನ ಬರೀ ಅವರ ವಿಮರ್ಶೆನೇ ಸುಮಾರು 1000 ಪುಟಕ್ಕೂ ಮೀರುತ್ತೆ.
ಓಹ್,
ಅಂಥ ಒಳ್ಳೆ ಕೆಲಸ ಮಾಡಿದ್ದಾರೆ ಶಾಂತಕುಮಾರಿ ಅವರು. ಅವರು ಬಿಟ್ಟರೆ ಕಿರಿಯರ ವಿದ್ವಾಂಸರಾದಂತಹ ಅರ್ಜುನ್ ಭರದ್ವಾಜ್, BN Shashikiran ಇಂಥವ್ರು ಬಿಟ್ಟರೆ ಇನ್ಯಾರೂ ಇಲ್ಲ ಇಲ್ಲ ಅಂತಲ್ಲ. ಮತ್ತೆ ಇನ್ನು ಹಿರಿಯ ಚೇತನ ಡಾಕ್ಟರ್ SR ರಾಮಸ್ವಾಮಿಗಳು ಅವರು ಅಷ್ಟೇ. ಅವ್ರು ಕೊಡೋ ಇನ್ಸೈಟ್ಸು ಭೈರಪ್ಪನವ್ರ ಬಗ್ಗೆ ಓದಲೇಬೇಕು ನೀವೆಲ್ಲರೂ.
ಹ್ಮ್
ಹಾಗೆ ಇನ್ನ ಮಿಕ್ಕ ವಿಮರ್ಶಕರ ಪೈಕಿ ಅಂದ್ರೆ ಅವ್ರ ಬಗ್ಗೆ ಹೇಳೋ ಹಾಗಿದ್ರೆ, ಅವರು ಮಾಡಿರೋದು ನಿಜವಾದ ಅರ್ಥದಲ್ಲಿ ವಿಮರ್ಶೆ ಅಂತ ಅಲ್ಲ, ಕೇವಲ ಒಂದು ಅರ್ಥದಲ್ಲಿ ತೇಲಿಕೆಯ ಬರವಣಿಗೆ, ತೇಲಿಕೆಯ ವಿಮರ್ಶೆ ಅನ್ನೋ ಮಟ್ಟಕ್ಕೆ ಬರುತ್ತೆ ಅಷ್ಟೇ, ಅದಕ್ಕಿಂತ ಮೇಲೆ ಹೇಳೋದಿಲ್ಲ.
ಹ್ಮ್
ಇನ್ನ ಇವ್ರನ್ನ ಹೊರತುಪಡಿಸಿದ್ರೆ ಭೈರಪ್ಪನವ್ರ ಜೊತೆ ಈ ಸೆಲ್ಫಿ ತೆಗೆಸ್ಕೊಂಡ ಒಂದು ಪ್ರದರ್ಶಕರ ಸಂಖ್ಯೆನೇ ಸಿಕ್ಕಾಪಟ್ಟೆ ಇದೆ. ಇದು ನನ್ನ ಪ್ರಕಾರ ಹೇಳೋ ಹಾಗಿದ್ರೆ, ಈ ತರ ಸೆಲ್ಫಿಗಳು ತೆಗೆಸ್ಕೊಂಡು ನನ್ಗೆ ಯಾವ್ದೋ ಕಾಲದಲ್ಲಿ ಭೈರಪ್ಪ ಗೊತ್ತು ಅಂತ ಯಾರನ್ನೋ ಮೀಟ್ ಮಾಡಿದ್ದೆ, ಎಲ್ಲೋ ಮೀಟ್ ಮಾಡಿದ್ದೆ, ಅವ್ರ ತಾತ್ವಿಕವಾದ ಚಿಂತನೆ ಮಾಡ್ತಾ ಇದ್ದೆ ಅಂತ ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡಿಯಾಲಿ ಹಾಕೊಂಡು ಮಾಡ್ತಾರಲ್ಲ, ಅದು ನಿಜವಾದ ಅರ್ಥದಲ್ಲಿ ಭೈರಪ್ಪನವರಿಗೆ ಮಾಡುವಂತಹ, ಅವರ ಕೃತಿಗಳಿಗೆ, ಅವರ ಕೊಡುಗೆಗೆ ಮಾಡುವಂತಹ ಅಗೌರವ ಅಂತಾನೆ ನನಗೆ ಸ್ಪಷ್ಟವಾಗಿ ಅನಿಸುತ್ತೆ. ಸರಿ, ಇನ್ನ ಅವರ ಬಗ್ಗೆ ಅಭಿಮಾನ ತೋರಿಸೋದು ಅಂತಂದ್ರೆ ನಿಜವಾದ ಅರ್ಥದಲ್ಲಿ ಅವರ ಕೃತಿಗಳನ್ನ ಪ್ರಾಮಾಣಿಕವಾಗಿ ಓದಿ ಅಧ್ಯಯನ ದೃಷ್ಟಿಯಿಂದ, ಮನನದ ದೃಷ್ಟಿಯಿಂದ ಅದನ್ನ ಅಭ್ಯಾಸ ಮಾಡಿ ಅವನ್ನ ಒಂದರ್ಥದಲ್ಲಿ ನಮ್ಮೊಳಗೆ ಸಾಕ್ಷಾತ್ಕಾರ ಮಾಡಿಕೊಂಡ್ರೆ ಭೈರಪ್ಪನವರು ನಮಗೆ ತುಲನೆ ಮಾಡೋಕ್ಕೆ ಆಗದೆ ಇರೋಷ್ಟು ಕೊಟ್ಟಿದಾರಲ್ಲ ಒಂದು ಬಳುವಳಿ, ಅದಕ್ಕೆ ಒಂದು ಕಿಂಚಿತ್ತಾದರೂ ಗೌರವ ಸಲ್ಲಿಸಿದಾಗೆ ಆಗತ್ತೆ. ಅದರ ಜೊತೆಗೆ ಮುಂದಿನ ಪೀಳಿಗೆಗೆ ಭೈರಪ್ಪನವರು ಅವರ ಮೌಲ್ಯ, ಅವರ ಒಂದು ನಿರಂತರ ಪ್ರಸ್ತುತತೆ, ಯಾಕೆ ಅವರು ನಿರಂತರವಾಗಿ ಪ್ರಸ್ತುತ ಆಗ್ತಾರೆ ಅನ್ನೋದು ಕೂಡ ಮಾಡ್ದಂಗೆ ಆಗುತ್ತೆ. ಈ ಕೆಲಸ ಮಾಡಿದ್ರೆ ಭೈರಪ್ಪನವ್ರಿಗೆ, ಪ್ರಾಮಾಣಿಕವಾಗಿ ಈ ಕೆಲಸ ಮಾಡಿದ್ರೆ ಭೈರಪ್ಪನವ್ರಿಗೆ ಅದೇ ನಮನ ಸಲ್ಲಿಸಿದ ಹಾಗೆ ಆಗುತ್ತೆ. ಇನ್ನ
ಲೈಫ್ 360ಯಲ್ಲಿ ನಾನು ಸಂಪಾದಕನಾಗಿದ್ದಾಗ ಹರಿಹರ ಪ್ರಿಯರ ಮೂಲಕ ಭೈರಪ್ಪ ಅಂದರೆ ಇಷ್ಟೇ ಅಂತ ಒಂದು ಸುದೀರ್ಘವಾದಂಥ ಒಂದು ಒಳನೋಟವನ್ನು ದಾಖಲಿಸಿದ್ದೆವು.
ಹಾಂ ಹ್ಮ್ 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 ಓಹೋ,
ಅದೊಂದು ಅಪೂರ್ವವಾದಂಥ ದಾಖಲೆ ಅದು.
ಓಕೆ, ಹಾಂ ಹಾಂ, ನೋಡ್ತೀನಿ. ಇನ್ನು ಅವರು ಸಾಹಿತ್ಯ ಸೃಷ್ಟಿಯನ್ನ ಬದಿಗಿಟ್ಟರು ಕೂಡ ಅವರ ಭಿತ್ತಿನ ಕವರ್ ಟು ಕವರ್ ನಾವೇನಾದರೂ ಓದಿದ್ರೆ ಅದರಲ್ಲೇ ಸಾಕಷ್ಟು ಒಳನೋಟಗಳು ಸಿಗುತ್ತೆ.
ಹೌದು ಹೌದು.
ಅದು ಅವರ ಆತ್ಮಚರಿತ್ರೆ. ಅದು ಒಂದು
ಅದರ ಆತ್ಮಚರಿತ್ರೆಯ ಶುಷ್ಕತೆ ಇಲ್ಲ ಅಲ್ಲಿ.
ಅಲ್ಲ, ಅಲ್ಲಿ ಅಂತ ಆತ್ಮಚರಿತ್ರೆ ಒಳಗೂ ಕೂಡ ಅದೊಂದು ಏನಂತಾರೆ, ಅದರಲ್ಲೂ ಕೂಡ ನಮಗೆ ಸಿಕ್ಕಾಪಟ್ಟೆ ತತ್ವಾಂಶ ಇದೆ, ಜೊತೆಗೆ ಒಳನೋಟಗಳು ಸಾಕಷ್ಟು ಸಿಗುತ್ತೆ ನಮಗೆ, ಆಯ್ತಾ. ಪ್ರತಿ ಒಂದು ಆ್ಯಂಗಲ್ ತಮ್ಮ ಅವರು ಭೈರಪ್ಪನವರು ಡೆಲ್ಲಿಲಿದ್ದಾಗ ಅವರು ದಾಖಲಿಸಿದಂತಹ ಅವರ ಅನುಭವಗಳಾಗಲಿ, ಇಂದಿರಾ ಗಾಂಧಿ ಆಡಳಿತವನ್ನ ಇವರು ರಾಜಧಾನಿಯಲ್ಲೇ ಹತ್ತಿರದಲ್ಲಿದ್ದು ನೋಡಿದ್ದಾರೆ. ಒಂದು ಸಲ ಆಕೆ ಕಾಂಗ್ರೆಸ್ ಪಾರ್ಟಿನ ಹೊಡಿತಾರಲ್ಲ, ಸ್ಪ್ಲಿಟ್ ಮಾಡ್ತಾರಲ್ಲ, ಆಮೇಲೆ ಕಮ್ಯುನಿಸ್ಟ್ ಅವ್ರಿಗೆ ಬೆಂಬಲ ಬೇಕು ಅಂತ, ಯಾಕೆ ನಾನೇ ಬದುಕಿರೋ ತನಕ ನಾನೇ ಶಾಶ್ವತವಾದ ಪ್ರಧಾನಿ ಆಗಬೇಕು ಅನ್ನೋ ಒಂದು ದುರಾಸೆ, ಅದಕ್ಕೆ ಪಾರ್ಟಿನ ಒಡೆದು ತಮ್ಮ ವರ್ಚಸ್ಸನ್ನ ಇನ್ನಷ್ಟು ಹೆಚ್ಚಿಸ್ಕೊಳ್ಳೋದಕ್ಕೆ ಮಾಡಬೇಕಾದ್ದಲ್ಲ ಮಾಡಬಾರ್ದು ತಂತ್ರನೇ ಮಾಡಿದ್ರ ಪೈಕಿ ಮೋರ್ಚಾಗಳು, ಪ್ರತಿನಿತ್ಯ ಮೋರ್ಚಾಗಳು ತೆಗೆಯೋದು. ರಿಕ್ಷಾವಾಲ ಮೋರ್ಚಾ, ಚಪ್ಪಲಿ ಹೊಲಿಯೋರು ಮೋರ್ಚಾ, ಆಮೇಲೆ ಶಾಮಿಯಾನ ಹಾಕೋರ ಅಸೋಸಿಯೇಷನ್ನ ಮೋರ್ಚಾ, ಫ್ಯಾಕ್ಟ್ರಿ ವರ್ಕರ್ಸ್ ಮೋರ್ಚಾ, ಈ ಥರ ಪ್ರತಿದಿನ ಒಂದು ಮೋರ್ಚಾ ತಗೊಂಡು ಬಂದು ಅದು ಅವರ ಮನೆ ಮುಂದೆ ನಿಂತ್ಕೊಂಡು ದೇಶ್ ಕಿ ಮಾತಾ ಇಂದಿರಾ, ಅದೇನೋ ಇದೇನ ದೇಶ್ ಕಿ ನೇತಾ ಇಂದಿರಾ ಮಾತಾ, ಈ ಥರ ಸ್ಲೋಗನ್ ಎಲ್ಲ ಕೂಗ್ಸುವಂಥ ತಂತ್ರ ಮಾಡ್ತಾ ಇದ್ದಿದ್ದನ್ನ ಭೈರಪ್ಪನವರು ವಾರಕ್ಕೆ 2-3 ದಿವಸ ಅವರ ಮೋರ್ಚಾದವ್ರ ಜೊತೆ ಅವರು ಒಂದು ಮುಖಕ್ಕೆಲ್ಲ ಕಪ್ಪು ಬಣ್ಣ ಹಚ್ಕೊಂಡು ಹರಿದೋಗಿರೋ ಬಟ್ಟೆನ ಹಾಕ್ಕೊಂಡು ಅವರ ಮೋರ್ಚಾದ ಒಬ್ಬರು ಸದಸ್ಯರಾಗಿ ಒಂದು ಮಟ್ಟದ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತಾರಲ್ಲ, ಅದನ್ನು ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಜೋರಾಗಿ ಮಾಡಿದ್ದಾರೆ ಅದನ್ನ. ಮಾಡಿ ಅಲ್ಲಿ ಕೇಳೋದು ಪಕ್ಕದವನನ್ನ, ಆ ಮೋರ್ಚಾದಲ್ಲಿ ಬಂದವ್ರು ಯಾರೆಲ್ಲ ಹೈರ್ಡ್ ಪೀಪಲ್, ಬಾಡಿಗೆಗೆ ತಂದಂತಹ ಗುಂಪುಗಳೇ. ಅವರು ಬರೀತಾರೆ, ಭಯ್ಯ ನಿನಗೆ ಕಾಂಟ್ರಾಕ್ಟರ್ ಎಷ್ಟು ಕೊಟ್ಟ ಅಂತ ಕೇಳ್ತಾರೆ, 5 ರೂಪಾಯಿ ಅಂತ. ಸೊ ಇವರು ಉತ್ತರ ಕೊಡ್ತಾರೆ, ಅಯ್ಯೋ ಎಂಥ ಹರಾಮ್ ಕೋರವನು, ನನಗೆ 2 ರೂಪಾಯಿ ಕೊಟ್ಟಿದ್ದಾನೆ, ನಾಳೆ 10 ರೂಪಾಯಿ ಕೊಡದೆ ಹೋದ್ರೆ ನಾನು ಬರಲ್ಲ ಮೋರ್ಚಾಗೆ ಅಂತ. ಆ ಗುಂಪು ಜೊತೆ ಅದೇ ಭಾಷೆಯಲ್ಲಿ ಇವರು ಮಾತಾಡಿ ತುಂಬಾ ಸೊಗಸಾಗಿದೆ. ಅಂದ್ರೆ ಇಂಥದ್ದೆಲ್ಲ ನಾವು ಅವರ ಸಾಹಿತ್ಯೇತರ ಕೃತಿಗಳನ್ನು ನಾವು ನೋಡಿದ್ರೆ ಭೈರಪ್ಪನವರ ಒಂದು ವ್ಯಕ್ತಿ, ಪ್ರಪಂಚ, ಅವರ ಒಂದು ಸಮಗ್ರ ವ್ಯಕ್ತಿತ್ವದ ದರ್ಶನ ನಮಗೆ ಇಂಥದ್ರಿಂದ ಆಗುತ್ತೆ.
ಪ್ರಪಂಚ.
ಇನ್ನೂ ಒಂದು ಮುಖ್ಯವಾದ ಇಲ್ಲಿ ಮಾತು ಹೇಳಬೇಕು ಅಂತಂದ್ರೆ, ಬಹಳ ಜನ ಕನ್ನಡಿಗರಿಗೆ ಕೂಡ ಭೈರಪ್ಪನವರ ಸಾಹಿತ್ಯೇತರ ನಾನ್ ಫಿಕ್ಷನ್ ಅಂತಾರ ಆ ಕ್ಷೇತ್ರದಲ್ಲಿ ಇವರು ಕೊಟ್ಟಂತಹ ಕೊಡುಗೆ ಬಗ್ಗೆ ಬಹಳಷ್ಟು ಜನಕ್ಕೆ ಪರಿಚಯ ಇಲ್ಲ. ಉದಾಹರಣೆಗೆ ಅವರ ಡಿಲಿಟ್ ಥೀಸಿಸ್ ಪ್ರಬಂಧ ಸತ್ಯ ಮತ್ತು ಸೌಂದರ್ಯ, ಎಂಥ ಒಳ್ಳೆ ಒಳನೋಟಗಳು ಸಿಗುತ್ತೆ ಸರ್ ಅದರಲ್ಲಿ, ನೀವು ನೋಡಬೇಕು.
ಸ್ವಲ್ಪ ಹೇಳಿ ಅದ್ರ.
ಸತ್ಯ ಮತ್ತು ಸೌಂದರ್ಯ ವಸ್ತುತಃ ಇವನು ಜಾನ್ ಕೀಟ್ಸ್ ಪ್ರಸಿದ್ಧ ಇಂಗ್ಲಿಷ್ ಕವಿ, this is all you need to know, truth is beauty and beauty is truth ಅಂತ ಕೊನೆಯಲ್ಲಿ ಮುಗಿಸ್ತಾನೆ ಒಂದು ಪದ್ಯ ಕವಿತೆನ. ಸೊ ಇವರು ಸತ್ಯ ಮತ್ತು ಸೌಂದರ್ಯ ಅಂತ ಅದರಿಂದ ಪ್ರೇರಣೆ ಆಯಿತು ಅಂತಲ್ಲ, ಸೌಂದರ್ಯ ಶಾಸ್ತ್ರ ಅವರ ಆಯ್ದ ಕ್ಷೇತ್ರ, ಅದರಿಂದ ಅದರಲ್ಲಿ ಇದು PhD ಮಾಡಬೇಕು ಅಂತ ಆಮೇಲೆ ಡಿಲಿಟ್ ಬರುತ್ತೆ ಸತ್ಯ ಮತ್ತು ಸೌಂದರ್ಯ ಅನ್ನಕ್ಕೆ. ಅದು ಬಿಟ್ಟರೆ ನಾನೇಕೆ ಬರೆಯುತ್ತೇನೆ ಅಂತ ಅಲ್ಲಿ ನಿಮಗೆ ಭೈರಪ್ಪನವ್ರು ಕಾಣಿಸ್ತಾರೆ.
ಹ್ಮ್ ಹ್ಮ್
ಹೆಸರೇ ಹೇಳಿದಂಗೆ ಸಾಹಿತ್ಯನ ಯಾವ ರೀತಿ ಅಪ್ರೋಚ್ ಮಾಡಬೇಕು, ರಸ ಸಿದ್ಧಾಂತದ ಒಂದು ಮೌಲ್ಯ ಏನು, ಯಾಕೆ ಅದನ್ನು ಹೇಗೆ ಅನುಸಂಧಾನ ಮಾಡಬೇಕು, ಇವೆಲ್ಲ ಬರುತ್ತೆ ಅದರಲ್ಲಿ. ಅದು ಬಿಟ್ಟರೆ ಸಾಹಿತ್ಯ ಮತ್ತು ಪ್ರತೀಕ ಅದು ಒಂದು. ಇನ್ನ ಎರಡು ಮುಖ್ಯವಾದದ್ದು ನೇರವಾದ ಒಂದು ರೀತಿ ಸಾಹಿತ್ಯ ನಿರ್ಮಾಣದ ಅನುಭವ, ಅಂದರೆ ಪರ್ಸನಲ್ ಎಕ್ಸ್ಪೀರಿಯನ್ಸು, ಪರ್ವ ಬರೆದದ್ದು ಮತ್ತೆ ಮಂದ್ರ ಬರೆದದ್ದು ಅಂತ. ಇದು ಎರಡು ಎಲ್ಲ ಕನ್ನಡಿಗರು ಓದಬೇಕು. ಪರ್ವ ಬರೆದದ್ದು ಅದೇ ಒಂದು ಚಿಕ್ಕ ಮಟ್ಟದ ಮಹಾಪ್ರಬಂಧ ಅನ್ಬೋದು. ಅಲ್ಲಿ ಕೊನೆಯಲ್ಲಿ ಬರೀತಾರೆ, ನಾನು ಪರ್ವ ಬರೆದು ಮುಗಿಸಿದ ಮೇಲೆ ಅದು ತಾಯಿ ಒಂದು ಗರ್ಭದಿಂದ ಶಿಶುವಿಗೆ ಜನ್ಮ ಕೊಡ್ತಾರಲ್ಲ, ಆ ಅನುಭವ ಆಯ್ತು ನನಗೆ. ಆಮೇಲೆ ಸಂಜೆ ಹಾಗೆ ಮೈಸೂರಿನ ರಾಮಕೃಷ್ಣ ಆಶ್ರಮ ಇದೆಯಲ್ಲ, ಆ ರೋಡಲ್ಲಿ ವಾಕಿಂಗ್ ಹೋಗ್ತಾ ಇರ್ತಾರೆ. ವಾಕಿಂಗ್ ಮಾಡೋ ಅವ್ರ ವಾಡಿಕೆ ಇರೋದು. ವಾಕಿಂಗ್ ಹೋಗ್ತಾ ಇದ್ದಾಗ ಮನಸ್ಸು ಹೇಗೆ ಅವ್ರಿಗೆ ಒಳಗಡೆ ಏನೇನೆಲ್ಲ ಅನುಭವ ಆಯ್ತು ಅಂತ ಒಂದು ಶೂನ್ಯತೆ ಇರ್ಬೋದು, ಒಂದು ಧನ್ಯತೆ ಇರ್ಬೋದು. ನನ್ನ ಮನಸ್ಸು ನಂದೇನಾ, ಈಗ ಏನಿದೆ ಇಲ್ಲಿ ಅಂತ ಒಂದು ಸಂಕಟ. ಇದನ್ನೆಲ್ಲ ಕೊನೆ 2-3 ಪ್ಯಾರಾ ಇದೆ, ಅದನ್ನ ಓದಲೇಬೇಕು. ತರಲಿಲ್ಲ ನಾನು. ತುಂಬ ಮೂವಿಂಗ್ ಆಗಿದೆ. ಅದೇ ರೀತಿ ಮಂದ್ರ ಬರೆದದ್ದಕ್ಕೂ ಬಹಳ ಸ್ವಾರಸ್ಯವಾಗಿದೆ. ಹಿಂದೂಸ್ತಾನಿ ಸಂಗೀತದ ಒಂದು ಆ ವಲಯ ಇದೆಯಲ್ಲ, ಆ ಆರ್ಟಿಸ್ಟ್ ಕಲಾವಿದರ ವಲಯ ಇದೆಯಲ್ಲ, ಅದರ
ಹೌದು, ನಮ್ಮ ಗಣಪತಿ ಭಟ್ರ ಹಾಸಣಿಗೆ ಮನೆಯಲ್ಲಿದ್ದರು.
ಹೌದು, ಅಲ್ಲೂ ಇದ್ರು. ಎಲ್ಲಿ ಮುಂಬೈನಲ್ಲಿ ಅನೇಕ ತಬಲಾಜಿಗಳು ಅಲ್ಲೂ ಇದ್ರು.
ಹೌದು.
ಆಮೇಲೆ ಈ ಮಂದಿರದಲ್ಲಿ ಒಬ್ರು ಒಂದು ಬಹಳ ಭವ್ಯವಾದ ಪಾತ್ರ ಬರುತ್ತೆ, ರಾಜಾ ಸಾಹೇಬ್ರದು. ಅದನ್ನ ಅಂಥ ಒಬ್ಬರು ರಾಜಾ ಸಾಹೇಬ್ರು ಅಂದ್ರೆ ರಾಜವಂಶಕ್ಕೆ ಸೇರಿದವರು ಮಧ್ಯಪ್ರದೇಶದಲ್ಲಿ ನರ್ಮದಾ ಪ್ರಾಂತದಲ್ಲಿ ಇಲ್ಲಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಮಂದ್ರ ಬರೆಯೋ ಕಾಲದಲ್ಲಿ ಇದ್ರು. ಅವ್ರ ಮನೆಯಲ್ಲಿ ಇವರು ಇದ್ಕೊಂಡು ರಾಜವಂಶದ ಅನೇಕ ಹೇಗೆ ರಿವಾಜುಗಳು, ರೀತಿ ರಿವಾಜುಗಳು, ಆಚಾರ, ಅವರು ಎದುರಿಸ್ತಾ ಇರುವಂತಹ ಕಷ್ಟಗಳು, ಇದನ್ನೆಲ್ಲ ಸ್ವಯಂ ಅನುಭವ ಪಡ್ಕೊಂಡು ಆಮೇಲೆ ಈ ಪಾತ್ರ ಸೃಷ್ಟಿ ಮಾಡಿದ್ರು. ಒಂದು ಅದ್ಭುತವಾಗಿದೆ ಮಂದ್ರ ಬರೆದದ್ದು ಅಂತ. ಇವರು ಒಂದು ಸಲ ಸಾರ್ವಜನಿಕ ವೇದಿಕೆಯಲ್ಲೇ ಹೇಳಿದ್ರು ಅನ್ಸುತ್ತೆ, NSVK college ಇದರಲ್ಲಿ ಮಂದ್ರ ಬಂದಿದ್ದ ಹೊಸತ್ರಲ್ಲಿ ಚೆನ್ನಾಗಿ ಹೇಳಿದ್ರು. ಈ ಕೆಲವು ಹಿಂದೂಸ್ತಾನಿ ಕಲಾವಿದರಿಗೆ ಕುಡಿಸೋದಕ್ಕೆ ನಾನು ಸುಮಾರು 1 ಲಕ್ಷ ತನಕ ಖರ್ಚು ಮಾಡಿದ್ದೀನಿ. ಅಂದ್ರೆ ಆ ಸಾಹಿತ್ಯ ಸೃಷ್ಟಿ ಆಗುತ್ತಲ್ಲ, ದೊಡ್ಡ ಸಾಹಿತ್ಯದ ದೊಡ್ಡ ಮೌಲ್ಯ ಇರುವಂತಹ ಸಾಹಿತ್ಯದ ಸೃಷ್ಟಿಕರ್ತ ತನ್ನ ಸೃಷ್ಟಿಯ ಒಂದು ಆ ಪ್ರಯಾಣ ಇದೆಯಲ್ಲ, ಆ ಪ್ರಾಸೆಸ್ಸು, ಅದನ್ನು ಓದೋದೇ ಒಂದು ಸೊಗಸು ಅಂತ ಗೊತ್ತಾಗುತ್ತೆ. ಸೊ.